ವಿಡಿಯೋ ಮಾಡಿದ್ದೀನಿ. ಮಾಡಿಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೆ ಕ್ಯಾಂಟರ್ ಗಾಡಿ. ನನ್ನ ಗಾಡಿಯಲ್ಲಿ ಹೋಗುವಾಗ Sakleshpur ದಾಟಿ ಬಾಗಿ ಸಿಗುತ್ತೆ. ಬಾಗಿನ ಸ್ವಲ್ಪ ಮೇಲೆ ಬಂದಾಗ ಒಂದು ಕಾರ್ ಸಡನ್ನಾಗಿ ಬಂತು. ಬಂದು ನನ್ನ ಕಾರ್ಗೆ ಅಡ್ಡ, ಲಾರಿಗೆ ಅಡ್ಡ ಹೊಡೆದ್ರು. ಅರ್ಧ ಹಾಫ್ ಅಡ್ಡ ಹೊಡೆದು ಗಾಡಿ ನಿಲ್ಲಿಸೋ ಮಗನಂತೇಳಿ ತಲವಾರು ಹಿಡಿದು ಗ್ಲಾಸಿಗೆ ಹೊಡೆದ್ರು. ಒಬ್ಬ ರಾಡ್ ಹಿಡಿದು ನನ್ನ ಕೈಗೆ, ಆಮೇಲೆ ಡೋರ್ ತೆಗೆದು ನಾನು ಇಳಿಯಕ್ಕೆ ಹೊಡೆದು ಕೆಳಗಡೆ ಹಾಕಕ್ಕೆ ನೋಡಿದ. ನಾನು ಸ್ಟೇರಿಂಗ್ ಗಟ್ಟಿಯಾಗಿ ಹಿಡ್ಕೊಂಡೆ, ಆದರೂ ಕಾಲು ಹಿಂಗೆ ಎಳ್ದ, ನಾನು ಹೋಗೇ ಇಲ್ಲ. ಆಮೇಲೆ ಶರ್ಟ್ ಕಿತ್ತು ಹಾಕೊಂಡು ಹೋಗ್ಬಿಟ್ಟ. ಶರ್ಟಲ್ಲಿ 18,500 ದುಡ್ಡಿತ್ತು, ಅದು ಹೋಯ್ತು. ಆಮೇಲೆ ಅಲ್ಲಿಂದ ಸೀದಾ ಇವರು ಆವಾಗ ಹೊಡಿಯೋಕೆ ತಿರ್ಗಾ ಹೊಡಿಯೋಕೆ ಹೊಡೆದ್ರು ಗ್ಲಾಸಿಗೆ. ಹೊಡಿ ಅಮ್ಮನ ಕಡಿಯೋ ಒಂದು ಕಡಿಯುವಾಗ ಅಲ್ಲಿ ಒಂದು KSRTC bus ಬಂತು. ದೇವರು ಬಂದಂಗೆ ಅವ್ರು ಬಂದಿಲ್ಲ ಅಂತ ನಾನು ಕಡಿತಾ ಇದ್ದೆ. ಬಸ್ ಬಂದಾಗ ಇವ್ರು ಬ್ಲಾಕ್ ಹಾಕೊಂಡು ಗಾಡಿ ಎತ್ಕೊಂಡು ಮುಂದೆ ಹೋದರು. ನಾನು ಅದೇ ಸ್ಪೀಡಲ್ಲಿ ಗಾಡಿ ಸ್ಟಾರ್ಟಲ್ಲೇ ಇತ್ತು, ಮೂವ್ ಮಾಡ್ಕೊಂಡು ಹೋದೆ. ಹೋಗೋಕೆ ತಿರ್ಗಾ ಇವ್ರು ಚೇಸ್ ಮಾಡ್ಕೊಂಡೇ ಬಂದು ಲೆಫ್ಟ್ ರೈಟ್ ಲೆಫ್ಟ್ ನಿಲ್ಸು ನಿಲ್ಸು ಅಂತ ಇದು ದೊನ್ನೆಲ್ಲ ಗಾಡಿಗೆ ಬಿಸಾಡಿದ್ರು. ನಾನು ನಿಲ್ಸೇ ಇಲ್ಲ, ಜೀವ ಉಳಿಬೇಕಂತಿಲ್ಲ, ಹಂಗೆ ಓಡಿ ಚೇಸ್ ಮಾಡ್ಕೊಂಡು ಹತ್ರ ಹತ್ರ ಹೋದೆ. ಅವರು ಆ ಕಡೆ ಈ ಕಡೆ ಮಾಡ್ಕೊಂಡು ಹೋಗಿ ತಿರ್ಗಾ ಅಲ್ಲಿ ನಾಯರ್ ಬಂಕೆಲ್ಲ ಪಾಸಾಗಿ ಪಾಳ್ಯ ಡೌನ್ ಇದೆ, ಡೌನಲ್ಲಿ ಒಂದು ಕಟ್ಟಿಂಗ್ ಇದೆ. ಕಟ್ಟಿಂಗ್ ಹತ್ರ ಇವ್ರು ಅಡ್ಡ ಇಟ್ಬಿಟ್ರು ಕಾರು. ಅಡ್ಡ ಇಟ್ಟಾಗ ನನಗೆ ಹೋಯ್ತು ಜೀವ ಹೋಯ್ತು ಅಂದ್ಕೊಂಡೆ. ನಾನು ಅಲ್ಲಿ ಸ್ಪೀಡ್ ಅದೇ ಸ್ಪೀಡಲ್ಲಿ ಯೂಟರ್ನ್ ಮಾಡಿದೆ, ಗಾಡಿ ಪಲ್ಟಿ ಆಗ್ತಿತ್ತು, ನಾನು ಅಪ್ಸೆಟ್ ಆಗ್ತಿತ್ತು. ಅಲ್ಲಿ ಯೂಟರ್ನ್ ಮಾಡಿ ನಾಯರ್ ಬಂಕ್ ಒಳಗಡೆ ಸೇಫಾಗಿ ಪಾರ್ಕ್ ಮಾಡಿದ್ದು. ಅಲ್ಲೂ ಬಂದರು ಇವರು. ಅಲ್ಲೂ ಬಂದು ನಾನು ಗಾಡಿ ಬಿಟ್ಟು ಪೊದೆಲ್ಲ ಓಡಿ ನಾನು ಭಯದಲ್ಲಿ. ಆಮೇಲೆ ಯಾರ್ದು ಕಾಲು ತೆಗಿಲ್ಲ, ವೀಡಿಯೋ ಕಳಿಸಿ ನಮ್ಮ ಫ್ರೆಂಡ್ಸ್ ಗ್ರೂಪ್ ಇದೆ ಅದಕ್ಕೆ ಹಾಕಿಬಿಟ್ಟು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಹೇಳ್ಬಿಟ್ಟು ಸೇಫ್ ಮಾಡಿ. ನನಗೆ ಫೋನ್ ಎತ್ತಕ್ಕಾಗಿಲ್ಲ, ಅಲ್ಲೇ ರೌಂಡ್ಸ್ ಹೊಡಿತಾ ಇದ್ರು. ಎತ್ತಿದ್ರು ಭಯದಲ್ಲಿ ಬಂದು ಕಡಿತಾರೆ, ಕಡಿಯೋ ನಮ್ಮನ್ನು ಕಡಿಯೋ ಎಲ್ಲಿದ್ದ ನೋಡೋ ಅಂತ ಇದೇ ಮಾಡ್ತಾಯಿದ್ರು. ಆಮೇಲೆ ಪೊಲೀಸರು ಬಂದು ಸೇಫಾಗಿ ಇದು ಮಾಡಿ ಆಮೇಲೆ ಲೋಕಲ್ ಅವರು ಬಂದು ಹಾಸ್ಪಿಟಲ್ ಕರ್ಕೊಂಡ್ಬಂದರು. ಗಾಡಿ ಸ್ಟೇಷನ್ಗೆ ಇಟ್ಟರು ತೊಗೊಂಬಂದು. ಈಗ ಟ್ರೀಟ್ಮೆಂಟ್ ಮಾಡ್ತಾಯಿದ್ದು ಹಾಸ್ಪಿಟಲಲ್ಲಿ.
ಇದು ನಿಮಗೂ ಅವ್ರಿಗೆ ಈ ಹಿಂದೆ ಏನಾದರೂ ಹಗೆ ತಾನಿತ್ತ?
ಏನಿಲ್ಲ, ನನಗೆ ಅವರು ಯಾರೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಅವ್ರ ಪರಿಚಯನಿಲ್ಲ. ಯಾರು ಯಾಕೆ ಏನಕ್ಕೆ ಮಾಡಿದ್ರು ಇನ್ನೂ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ನನ್ನ ಪಾಡಿಗಿದ್ದವನು, ನನಗೆ ಏನಂತಾನೆ ಇಂಥ ಇನ್ಸಿಡೆಂಟ್ ಆಗಿರೋ ಲೈಫಲ್ಲಿ ಫಸ್ಟ್ ಏನಂತ ನನಗೆ ಗೊತ್ತಿಲ್ಲ. ಯಾಕೆ ಮಾಡಿದ್ರು ವಿಚಾರಣೆ ಮಾಡಬೇಕು. ನಾನು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಜಸ್ಟ್ ಮಿಸ್ ಇಲ್ಲ, ನನಗೆ ಮರ್ಡರ್ ಮಾಡ್ಕೊಂತಾನೆ ಬಂದಿದ್ದಾರೆ ಅವರು. ಆ ಉದ್ದೇಶ ನೋಡಿ ಅದಕ್ಕಿಂತಲೇ ಬಂದಿರೋರು, ಬೇರೆ ಏನಕ್ಕೆ ಬಂದಿಲ್ಲ ಅವರು. ಏನು
ನೀವು ಈ ಭಾಗದಲ್ಲಿ ಎಷ್ಟು ವರ್ಷದಿಂದ ಡ್ರೈವರ್ ಆಗ್ಬಿಟ್ಟು ಕೆಲಸ?
15 ವರ್ಷ ಆಯಿತು ಹೋಗ್ತಾ ಬರೋದು.
ಈ ಹಿಂದೆ ಈ ರೀತಿ ಏನಾದರೂ ಘಟನೆಗಳಾಗಿತ್ತಾ?
ಏನು ಇಷ್ಟರವರೆಗೂ ನಡೆದಿಲ್ಲ, ಒಂದು ಘಟನೆ ನಡೆದಿಲ್ಲ.
ಇದು ಫಸ್ಟ್ ಟೈಮ್ ಹತ್ತಿರೋದು.
ಗಾಡಿಯಲ್ಲಿ ಎಷ್ಟು ಜನ ಇದ್ರಿ ನೀವು?
ನಾನು ಒಬ್ಬನೇ ಇದ್ದಿದ್ದು.
ಎಲ್ಲಿಂದ ಎಲ್ಲಿಗೆ ಬಾಡಿಗೆ ಹೋಗ್ತಿದ್ರಿ?
ಬೆಂಗಳೂರು, ಮಂಗಳೂರಿಂದ ಬೆಂಗಳೂರಿಗೆ ಪ್ಲೈವುಡ್ ಲೋಡ್ ತುಂಬ್ಕೊಂಡು ಹೋಗ್ತಾ ಇದ್ದೆ.
ಏನು? ಸರಿ.